ಗುರು ಪೌರ್ಣಿಮೆಯ ಕಾರ್ಯಕ್ರಮದ ನಿಮಿತ್ತ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ನಮ್ಮ ನೆಚ್ಚಿನ ಜನಪ್ರಿಯ ಮಾಜಿ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಜಗದೀಶ್ ಮೆಟಗುಡ್ ಅವರೇ, ಯುವ ಧುರೀಣರಾದಂಥ ವಿಜಯ ಮೆಟಗುಡ್ರವರೇ, ವೇದಿಕೆ ಮೇಲೆ ಆಸೀನರಾದಂಥ ಹಿರಿಯರಾದಂಥ ಮುರಳೀಧರ್ ಮಾಳೋದೆ ಅವರೇ, ಡಾಕ್ಟರ್ ಎ.ಎನ್. ಬಾಳೆ ಅವರೇ, ನಮ್ಮ ಬೈಲಹೊಂಗಲ ಭಾಗದ ಅಧ್ಯಕ್ಷರಾದಂಥ ಶ್ರೀ ಸುಭಾಷ್ ತುರ್ಮರಿ ಅವರೇ, ವೇದಿಕೆ ಮೇಲೆ ಆಸೀನರಾದಂಥ ಇನ್ನೊಬ್ಬ ಬಸವರಾಜ್ ಶಿಂತ್ರಿ ಅವರೇ, ಯಾವತ್ತು ಈ ನಮ್ಮ ಭಾಗದ ಭಾಜಪದ ಕಾರ್ಯಕರ್ತರೇ ಮತ್ತು ಬಂಧು ಭಗಿನಿಯರೇ, ಇವತ್ತು ನಮ್ಮ ಭಾರತೀಯ ಸನಾತನ ಪರಂಪರೆಯಲ್ಲಿ, ಭಾರತದ ಇತಿಹಾಸದಲ್ಲಿ ಗುರು ಪೌರ್ಣಿಮೆ, ಗುರುಗಳಿಗೆ ಸನ್ಮಾನಿಸುವುದು, ಅಜ್ಞಾನದ ತಿಮಿರನ್ನು ಹೋಗಲಾಡಿಸಿ ಸುಜ್ಞಾನದ ಜ್ಞಾನಾಮೃತವನ್ನು ನೀಡುವಂತ ಗುರುಗಳಿಗೆ ಕೃತಜ್ಞತಾಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸುವಂತ ಕಾರ್ಯಕ್ರಮ. ಹಿಂದೆ ಮಹಾಭಾರತವನ್ನ ಜಗತ್ತಿಗೆ ಜಾಗತಿಕ ಮಾನವೀಯತೆಯನ್ನು ಎತ್ತಿಡುವಂತ ಮಹಾನ್ ಗ್ರಂಥವನ್ನು ಕೊಟ್ಟಂತ ಶ್ರೀ ವೇದವ್ಯಾಸ ಮುನಿಗಳ ಜನ್ಮ ದಿವಸ ಇದು. ಅವರ ಹೆಸರಿನಲ್ಲಿ ನಮ್ಮ ಭಾರತೀಯ ಸನಾತನ ಪರಂಪರೆಗೆ ಅನುಗುಣವಾಗಿ ಸಮಾಜವನ್ನು ತಿದ್ದುವಲ್ಲಿ ಸತ್ಪಾತ್ರವನ್ನು ವಹಿಸಿದಂಥ ಅನೇಕ ಪ್ರಕೃತಿ ದತ್ತವಾದಂಥ, ಸಮಾಜ ದತ್ತವಾದಂಥ ಗಣ್ಯಮಾನ್ಯ ಗುರುಗಳಿದ್ದಾರೆ. ವರ್ಣ ಮಾತ್ರಂ ಕಲಿಸಿದಾತಂ ಗುರು ಅಷ್ಟೇ ಅಲ್ಲ, ಇವತ್ತು ಸಮಾಜದ ಓರೆ ಕೋರೆಗಳನ್ನು ತಿದ್ದಿ ವ್ಯಕ್ತಿಯನ್ನ ಸನ್ಮಾರ್ಗದಲ್ಲಿ, ಸತ್ಪಾತ್ರದಲ್ಲಿ ನಡೀಲಿಕ್ಕೆ ಬುದ್ಧಿವಾದಗಳನ್ನು ಹೇಳಿ ಅವನನ್ನ ಸನ್ಮಾರ್ಗದಲ್ಲಿ ನಡೀಲಿಕ್ಕೆ ಅನುವು ಮಾಡಿಕೊಟ್ಟಂತ ವ್ಯಕ್ತಿಯೂ ಸಹಿತ ಗುರು. ಇವತ್ತು ನಮ್ಮ ಒಂದು ದೇನು ಆಗಲಿ ಅಥವಾ ಆಕಳಾಗಲಿ, ಹರಿಯುವಂತ ನದಿ ಆಗಲಿ, ಫಲ ಕೊಡುವಂತ ವೃಕ್ಷ ಆಗಲಿ, ಇವುಗಳಿಂದ ಅನೇಕ ಗುಣಾಢ್ಯ ಗುಣಗಳನ್ನು ನಾವು ಕಲಿತಿದ್ದೇವೆ. ಅವುಗಳು ಒಂದು ದೃಷ್ಟಿಯಿಂದ ನಮಗೆ ಗುರುಗಳೇ. ನಮ್ಮಲ್ಲಿದ್ದಂಥ ವ್ಯಕ್ತಿತ್ವವನ್ನು ಜಾಗೃತ ಮಾಡಿ ನಮ್ಮನ್ನ ಸಮಾಜಮುಖಿಯಾದಂಥ ವ್ಯಕ್ತಿಗಳನ್ನಾಗಿ ಮಾಡಲಿಕ್ಕೆ ತಯಾರು ಮಾಡುವಂತ ಗುರುಗಳಿಗೆ ಎಷ್ಟು ಕೃತಜ್ಞತೆಗಳನ್ನು ಸಲ್ಲಿಸಿದರೂ ಸಹಿತ ನಮಗೆ ಕಡಿಮೆ.
ಜನಿಸಿದ ಜನ್ಮದಾತರಾದ ತಂದೆ ತಾಯಿಗಳು ನಮಗೆ ಜನ್ಮವನ್ನು ಕೊಟ್ಟದ್ದಾದರೆ, ಅಕ್ಷರಾಭ್ಯಾಸವನ್ನು ಕಲಿಸಿ ನಮ್ಮಲ್ಲಿ ಜ್ಞಾನದ ಸುಧೆಯನ್ನ ಧಾರೆ ಎರೆದು ನಮ್ಮನ್ನ ಸಮಾಜಕ್ಕೆ ಅರ್ಪಣೆ ಮಾಡುವಂತ ಗುರುಗಳು ನಮಗೆ ಎರಡನೇ ಜನ್ಮವನ್ನು ಕೊಟ್ಟ ಹಾಗೆ. ಆ ಕಾರಣದಿಂದ ಇವತ್ತು ನಮ್ಮ ದೇಶವ್ಯಾಪ್ತಿ ಅಷ್ಟೇ ಅಲ್ಲ, ನಮ್ಮ ಹಿಂದೂ ಸನಾತನ ಪರಂಪರೆಯ ವ್ಯಕ್ತಿಗಳು ದೇಶ ವಿದೇಶಗಳಲ್ಲಿ ನೆಲೆಸಿದ್ದರೂ, ವಾಸವಾಗಿದ್ದರೂ ಸಹಿತ ನಮ್ಮ ದೇಶದ ಸನಾತನ ಪರಂಪರೆಯ ಹೆಗ್ಗುರುತಾದಂಥ ಗುರು ಪೌರ್ಣಿಮೆಯ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಈ ಒಂದು ಅವಕಾಶದಲ್ಲಿ ನಮ್ಮೆಲ್ಲರಿಗೂ ಗುರು ಪೌರ್ಣಿಮೆಯ ನಿಮಿತ್ತವಾಗಿದ್ದುಕೊಂಡು ನಾವೆಲ್ಲ ಸಮಾಜಮುಖಿಗಳಾದಂಥ ಕೆಲಸವನ್ನ ಮಾಡೋಣ. ಈ ಕಾರ್ಯಕ್ರಮವನ್ನ ಏರ್ಪಡಿಸಿದಂತ ನಮ್ಮ ಭಾಜಪದ ಕಾರ್ಯಕರ್ತರಿಗೆ, ನಮ್ಮ ನಾಯಕರಿಗೆ ಎಲ್ಲರಿಗೂ ನಾನು ಸಾಮೂಹಿಕವಾಗಿ ಕೃತಜ್ಞತೆಗಳನ್ನು ಅರ್ಪಿಸಿ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.